Meghana ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನನ್ನ ನೋಟಿಫಿಕೇಷನು ಎಲ್ಲ ಬರುತ್ತೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Meghana Channel ಗೆ ಸ್ವಾಗತ. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ನಾವು ಇವಾಗ ದೇವ್ರನ್ನ ಕೂರಿಸಿರ್ತೀವಿ. ಕೆಳಗಡೆ ಸ್ವಲ್ಪ ಜಾಗ ಇದ್ದಾಗ ಈ ಕುಂದನ್ ರಂಗೋಲಿ ಡಿಸೈನಲ್ಲಿ ನಾವು ಫ್ಲವರ್ ಬೌಲಲ್ಲಿ ಯಾವ ಥರ ಡೆಕೋರೇಷನ್ ಮಾಡ್ಕೊಳ್ಳೋದು, ಫ್ಲವರು ಮತ್ತು ದೀಪಗಳನ್ನ ಯಾವ ಥರ ಅಲಂಕಾರ ಮಾಡ್ಕೊಳ್ಳೋದು. ನೋಡಿ, ಇದು ಕುಂದನ್ ರಂಗೋಲಿ ಡಿಸೈನ್. ಇದು ಇವೆರಡನ್ನೂ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಯಾವ ಥರ ಅಲಂಕಾರ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಇವಾಗ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಒಂದು 3 ಥರ ಹೂವು ತೊಗೊಂಡಿದ್ದೀನಿ. ಸಾಮಂತಿಗೆ ಒಂದು ಯೆಲ್ಲೋ ಕಲರು, ಒಂದು ಈ ಕಲರ್ ತೊಗೊಂಡಿದ್ದೀನಿ, ಡಬಲ್ ಶೇಡು, ಮತ್ತು ರೋಸ್ ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಲೋಟಸು ಇಲ್ಲಾಂದರೆ ಡೈರಾ ಹೂವು ಬರುತ್ತೆ, ಅದನ್ನಾದರೂ ಯೂಸ್ ಮಾಡ್ಕೊಬೋದು. ಇಲ್ಲಿ ದೀಪಗಳು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ 2 ದೀಪಾವಳಿ ಕಂಬ ಇಟ್ಕೊಂಡಿದ್ದೀನಿ. ಇದಕ್ಕೆ ಸೆಟ್ಟು ಕುಂದನ್ ರಂಗೋಲಿ ಡಿಸೈನ್ ಇದು ಇಟ್ಕೊಂಡಿದ್ದೀನಿ. ಮತ್ತು ನೋಡಿ, ಇದು ಮಾಮೂಲಿ ನಾರ್ಮಲ್ ರಂಗೋಲಿ ಡಿಸೈನು, ಇದನ್ನು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಬೀಡ್ಸ್ದು ದೀಪಾವಳಿ ಕಂಬಗಳಿಗೆ ಕಟ್ಟೋದು, ಈ ಥರ ಡಿಸೈನ್ ತೊಗೊಂಡಿದ್ದೀನಿ. ಬನ್ನಿ, ಇವಾಗ ಯಾವ ಥರ ಡೆಕೋರೇಷನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫ್ಲವರ್ ಬೌಲಲ್ಲಿ ನಾನು ನೀರು ಇಟ್ಕೊಂಡಿದ್ದೀನಿ. ಫಸ್ಟು ಈ ಥರ ಸಾಮಂತಿಗೆ ಜೋಡಿಸ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಈ ಥರ ತೊಟ ಉದ್ದ ಇದ್ದರೆ ಸ್ವಲ್ಪ ಈ ಥರ ಮುರ್ಕೋಬೋದು. ನೋಡಿ, ಈ ಥರ ನೀಟಾಗಿ ಜೋಡಿಸ್ಕೋಬೇಕು. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಥರ ಮಾಡೋದ್ರಿಂದ ಸ್ವಲ್ಪ ಗ್ರ್ಯಾಂಡಾಗಿ ಲುಕ್ ಚೆನ್ನಾಗಿ ಕಾಣಿಸುತ್ತೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೆಂಟ್ರಲ್ಲಿ ನೋಡಿ ಈ ಥರ ಹೂವು ಇಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸೈಡಲ್ಲೆಲ್ಲ ನಾನು ಈ ಥರ ಸಾಮಂತಿಗೆ ಇಡ್ತಾ ಇದ್ದೀನಿ. ನಿಮಗೆ ಯಾವುದು ಕಲರ್ ಬೇಕೋ ಅದನ್ನು ಚೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದು 3 ವೆರೈಟಿ ಕಲರ್ ಚೂಸ್ ಮಾಡ್ಕೊಂಡಿದ್ದೀನಿ. ತುಂಬಾ ಅಟ್ರಾಕ್ಟಿವ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಮಾಡಿ ದೇವ್ರ ಮುಂದೆ ಇಡೋದ್ರಿಂದ. ನಾವು ಕೆಳಗಡೆ ಒಂದು ನಿಮಗೆ ಎಷ್ಟು ಒಂದು 3 ಸ್ಟೆಪ್ಪು ಇಲ್ಲ 5 ಸ್ಟೆಪ್ಪು, ಎಷ್ಟು ಸ್ಟೆಪ್ ಇಡ್ತೀರೋ ನಿಮ್ಮ ಚಾಯ್ಸು. ಕೆಳಗಡೆ ಈ ಥರ ಮಾಡೋದ್ರಿಂದ ತುಂಬಾ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ ಗ್ರ್ಯಾಂಡಾಗೆ. ನೋಡಿ, ಇವಾಗ ಈ ಫಸ್ಟ್ ರೌಂಡು ನಾನು ಎಲ್ಲೋ ಜೋಡಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಸೆಂಟ್ರಲ್ಲಿ ಈ ಥರ ರೋಸ್ ಇಟ್ಕೊತಾ ಇದ್ದೀನಿ. ಮತ್ತು ಈ ರೌಂಡ್ ಎಲ್ಲೋ ಹಾಕಿದ್ದೀನಿ. ಇವಾಗ ಇದ್ರ ಸೆಂಟ್ರಿಗೆ ನಾನು ರೋಸ್ ಇಟ್ಕೊತಾ ಇದ್ದೀನಿ. ಬೇಕಾದ್ರೆ ನೀವು ಇಲ್ಲಿ ಸೆಂಟ್ರಲ್ಲಿ ಒಂದು ತಾವರೆ ಹೂವಾಗಲಿ ಇಲ್ಲ ಡೈರಾ ಹೂವಾಗಲಿ ಇಟ್ಕೊಂಡು ನೀವು ಇದೇ ಥರನೇ ನೀಟಾಗಿ ಜೋಡಿಸ್ಕೋಬೋದು. ನೋಡಿ, ಈ ಥರ. ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ಕ್ಯಾಂಡಲ್ ತೊಗೊಂಡಿದ್ದೀನಿ. ಇದ್ರ ಮೇಲೆ ಹಚ್ಚಿಡೋದಕ್ಕೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ನೀವು ಬೇಕು ಅಂತಂದರೆ LED light ಕೂಡ ಯೂಸ್ ಮಾಡ್ಕೊಬೋದು. ನೋಡಿ, ಈ ಥರ ಇಟ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ಯಾಂಡಲ್ನ ಜೋಡಿಸ್ಕೋಬೋದು. ನೋಡಿ, ಇಲ್ಲಿ ನಾನು ಒಂದು 4 ಕಲರು ಕ್ಯಾಂಡಲ್ ತೊಗೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಫ್ಲವರ್ ಬೌಲ್ ರೆಡಿ ಆಗಿದೆ. ಇವಾಗ ದೀಪಾವಳಿ ಕಂಬಗಳನ್ನ ಯಾವ ರೀತಿ ಜೋಡಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ದೀಪಾವಳಿ ಕಂಬಗಳಿಗೆ ಕುಂದನ್ ವರ್ಕಲ್ಲಿ ನಾನು ತೊಗೊಂಡಿದ್ದೀನಿ. ಇವಾಗ ಒಂದು ಸೈಡ್ ಈ ಥರ ಇಟ್ಕೊಂಡಿದ್ದೀನಿ, ನಾನು ಈ ಸೈಡ್ ಇಡ್ತಾ ಇದ್ದೀನಿ. ನಿಮಗೆ ಯಾವ ಸೈಡು ಇಟ್ಕೋಬೇಕು ಅನ್ಸುತ್ತೋ ಆ ಥರ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನ್ಸುತ್ತೋ ಆ ಥರ ಇದು ಮಾಡ್ಕೊಬೋದು. ಇವಾಗ ನೋಡಿ, ನಾನು ದೀಪಾವಳಿ ಕಂಬ ಇಟ್ಕೊಂಡಿದ್ದೀನಿ. ಈ ದೀಪಾವಳಿ ಕಂಬಕ್ಕೆ ಮೂರು ಬತ್ತಿಗಳು ಇಟ್ಕೊಂಡಿದ್ದೀನಿ. ಮೂರು ಆದರೂ ಯೂಸ್ ಮಾಡ್ಬೋದು, ಇಲ್ಲ ಐದಾದರೂ ಯೂಸ್ ಮಾಡ್ಬೋದು. ನೋಡಿ, ಈ ಥರ ಕೆಳಗಡೆ ತುಂಬ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ ಗ್ರ್ಯಾಂಡಾಗೆ. ಈ ಕಡೆ ಇನ್ನೊಂದು ಇಟ್ಟಿದ್ದೀನಿ. ಇಟ್ಬಿಟ್ಟು ಇವಾಗ ಇದೊಂದು ದೀಪಾವಳಿ ಕಂಬ ಇಟ್ಟಿದ್ದೀನಿ. ಈ ಥರ ಎರಡನ್ನು ಜೋಡಿಸ್ಕೊಂಡಿದ್ದೀನಿ. ಈಗ ರಂಗೋಲಿ ಡಿಸೈನು ಜೋಡಿಸ್ಕೊತಾ ಇದ್ದೀನಿ. ನೋಡಿ, ರಂಗೋಲಿ ಕುಂದನ್ ರಂಗೋಲಿ ಡಿಸೈನ್ ತೊಗೊಂಡಿದ್ದೀನಿ. ನೋಡಿ, ಇವಾಗ ಯಾವ ಥರ ಜೋಡಿಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ನೋಡಿ, ಈ ಥರ ಜೋಡಿಸ್ತಾ ಇದ್ದೀನಿ. ಅಂದರೆ ಇದ್ರ ಸುತ್ತು ಬರೋ ಥರ ಜೋಡಿಸ್ಕೊತಾ ಇದ್ದೀನಿ ನಾನು. ಇದ್ರ ಸುತ್ತಲೂ ನೀವು ಬೇಕು ಅಂತಂದರೆ ನೋಡಿ, ಇದ್ರ ಸೆಂಟ್ರಲ್ಲಿ ಕೂಡ ದೀಪ ಇಟ್ಕೋಬೋದು. ಇನ್ನೂ ಗ್ರ್ಯಾಂಡಾಗಿ ಬೇಕು ಅಂತಂದರೆ ಇದೇ ಥರ ಕ್ಯಾಂಡ್ಲಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಇನ್ನೂ ಲುಕ್ಕಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಈ ರಂಗೋಲಿ ಡಿಸೈನ್ ರೆಡಿ ಆಗಿದೆ. ಇವಾಗ ದೀಪಗಳು ಇಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ದೀಪನ ಈ ಥರ ಇಟ್ಕೊತಾ ಇದ್ದೀನಿ. ಇದ್ರ ಸೆಂಟ್ರಲ್ಲಿ ಅಂತಂದರೆ ಇವೆರಡರ ಮಧ್ಯದಲ್ಲಿ, ನಡು ಮಧ್ಯದಲ್ಲಿ ಇಟ್ಕೊತಾ ಇದ್ದೀನಿ. ನೋಡಿ, ಈ ಥರ. ನೋಡಿ, ಇವಾಗ ನಾನು ಈ ಥರ ಜೋಡಿಸ್ಕೊತಾ ಇದ್ದೀನಿ. ಈ ಕಡೆ ಆದರೂ ಇಟ್ಕೊಬೋದು, ಇಲ್ಲಾಂದರೆ ಈ ಕಡೆ ಆದರೂ ಇದು ಮಾಡ್ಕೊಬೋದು. ನೋಡಿ, ಈ ಥರ ಸುತ್ತಲೂ ನಾನು ಒಂದೊಂದಾಗಿ ದೀಪಗಳನ್ನ ಜೋಡಿಸ್ಕೊತಾ ಇದ್ದೀನಿ. ಬೇಕು ಅಂತಂದರೆ ನೀವು ಸೀರಿಯಲ್ ಸೆಟ್ ಕೂಡ ಹಾಕೋಬೋದು. ಅಂದರೆ ಈ ಥರ ಸೆಂಟ್ರಲ್ಲಿ ನಾನು ಅದು ಕೂಡ ತೋರಿಸ್ತೀನಿ ನಿಮಗೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಬೋದು. ನೋಡಿ, ಇವಾಗ ಬೇಕು ಅಂತಂದರೆ ಇವಾಗ ಇಲ್ಲಿ ದೊಡ್ಡ ದೀಪ ಇಟ್ಟಿದ್ದೀನಿ. ನೋಡಿ, ಈ ಥರ ಕೂಡ ಇಟ್ಕೋಬೋದು. ಆಪೋಸಿಟ್ ಈ ಕಡೆ ಒಂದು ದೊಡ್ಡದು ಇಕ್ಕಿದ್ದೀನಿ, ಈ ಕಡೆ ಒಂದು ಚಿಕ್ಕದು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಕೂಡ ಜೋಡಿಸ್ಕೊಂಡು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಇವಾಗ ದೀಪಗಳೆಲ್ಲ ಜೋಡಿಸ್ಕೊಂಡಿದ್ದಾಗಿದೆ. ಇವಾಗ ಈ ದೀಪಾವಳಿ ಕಂಬಗಳಿಗೆ ಕಟ್ಟೋದು ನೋಡಿ, ಈ ಥರ ಬೀಡ್ಸ್ ತೊಗೊಂಡಿದ್ದೀನಿ ನಾನು. ಇದು ನಿಮಗೆ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ನೋಡಿ, ಈ ಥರ ಇರುತ್ತೆ. ಇದಕ್ಕೆ ಈ ಥರ ಕಟ್ಟೋದು ತುಂಬ ಚೆನ್ನಾಗಿ ಲುಕ್ಕಾಗೆ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ಈ ಥರ ಇನ್ನೂ ಸ್ವಲ್ಪ ನಿಮಗೆ ಮನೇಲಿ ದೊಡ್ಡ ದೀಪಾವಳಿ ಕಂಬ ಇದ್ದರೆ ಅದನ್ನು ಯೂಸ್ ಮಾಡ್ಕೊಬೋದು. ನೋಡಿ, ಈ ಥರ ನಾಟ್ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಕಟ್ಕೊಂಡಿದ್ದೀನಿ. ಬೆಳ್ಳಿ ದೀಪಗಳಿದ್ರು ನಿಮ್ಮ ಮನೇಲಿ ಅದಕ್ಕೂ ಇದೇ ಥರ ಇದು ಮಾಡ್ಕೊಬೋದು. ಇವಾಗ ಒಂದು ರೆಡಿ ಆಗಿದೆ. ನೋಡಿ, ಇವಾಗ ಇನ್ನೊಂದು ದೀಪಾವಳಿ ಕಂಬಗೂ ಇದೇ ಥರ ಕಟ್ತೀನಿ. ನೋಡಿ, ಈ ಥರ.
ನೋಡಿ, ಇವಾಗ ಕಟ್ಕೊಂಡಿದ್ದೀನಿ. ಇವಾಗ ದೀಪಾಲಂಕಾರ ಕೂಡ ರೆಡಿ ಆಗಿದೆ. ಇವಾಗ ದೀಪ ಹಚ್ಕೊಂಡು ನಾನು ಇದು ಸೆಂಟ್ರಲ್ಲಿ ಯಾವ ಥರ ಸೀರಿಯಲ್ ಸೆಟ್ ಬಿಟ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ನಾನು ಸೀರಿಯಲ್ ಸೆಟ್ನ ಜೋಡಿಸ್ಕೊತಾ ಇದ್ದೀನಿ. ಹುಷಾರು, ಇಲ್ಲಿ ನೀವು ದೀಪ ಹಚ್ಚಬೇಕಾದ್ರೆ ಇದು ಕರೆಂಟದಲ್ವ, ಅದಕ್ಕೆ ನೋಡಿಕೊಂಡು ಸ್ವಲ್ಪ ಹಾಕೋಬೇಕು. ನೋಡಿ, ನಾನು ಎಲ್ಲನೂ ಇವಾಗ ಇದೇ ಥರ ಜೋಡಿಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸೀರಿಯಲ್ ಸೆಟ್ ಎಲ್ಲ ಅರೇಂಜ್ ಆಗಿದೆ. ಇವಾಗ ನಾನು ಕ್ಯಾಂಡ್ಲಲ್ಲಿ ದೀಪ ಹಚ್ಕೊತಾ ಇದ್ದೀನಿ. ನೋಡಿ, ಈ ಥರ ಒಂದೊಂದಾಗಿ ನೋಡಿಕೊಂಡು ಹಚ್ಕೊಳ್ಳಿ. ನೋಡ್ಕೊಂಡ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಡೆಕೋರೇಷನ್ ಮಾಡ್ಬೋದು ಅಂತ ಅಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಥರ ಡೆಕೋರೇಷನ್ ಮಾಡೋದು ಅಂತ ನನಗೆ ಗೊತ್ತಿರೋ ಮಟ್ಟಿಗೆ ಈಸಿಯಾಗಿ ನಾನು ತಿಳಿಸ್ಕೊತಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವತ್ತು ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ಈಸಿ ರೆಸಿಪಿಗಾಗಿ ಮೇಘ್ನಾ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. Okay friends, thank you.